Welcome to Dhathri Commerce Class. N E T ಮತ್ತು ಕೆ ಸೆಟ್ಟಿಗೆ General Paper Unit ten Higher Education System. Higher Education System ಈ ಯೂನಿಟಲ್ಲಿ ನಿಮಗೆ ಫೈವ್ ಕ್ವೆಶನ್ಸ್ ಬರುತ್ತೆ. ಟೆನ್ ಮಾರ್ಕ್ಸ್ನ ಈಸಿಯಾಗಿ ಸ್ಕೋರ್ ಮಾಡ್ಬೋದು for general paper. Higher education ಅಂದರೆ ಏನು ಅಂದರೆ, higher education is the final stage of formal learning that occurs after completion of secondary education. Secondary education ಆದಮೇಲೆ ಬರುವಂಥದ್ದು ಹೈಯರ್ ಎಜುಕೇಷನ್ ಆಗಿರುತ್ತೆ. ಮತ್ತು ಇದರಲ್ಲಿ ಎಜುಕೇಷನ್ ಸಿಸ್ಟಮ್ ಇನ್ ಇಂಡಿಯಾ ಯಾವ ಥರ ಇರುತ್ತೆ ಅಂದರೆ, ಇವಾಗ ಒನ್ ಟು ಟೆಂತ್ ನಮಗೆ ಪ್ರೈಮರಿ ಎಜುಕೇಷನ್ ಆಗಿರುತ್ತೆ. ನೆಕ್ಸ್ಟ್ ಸೆಕೆಂಡ್ರಿ ಎಜುಕೇಷನ್ ಅಂದರೆ higher education, first P U, second P U, ಆಮೇಲೆ ಡಿಗ್ರಿ, ಆಮೇಲೆ ಮಾಸ್ಟರ್ ಡಿಗ್ರಿ, ಈ ಥರ ಹೋಗುತ್ತೆ. ಇದು ಎಜುಕೇಷನ್ ಸಿಸ್ಟಮ್ ನಾರ್ಮಲ್ ಆಗಿರೋ ಅಂಥದ್ದು ಇನ್ ಇಂಡಿಯಾದಲ್ಲಿ. ಈ ಯೂನಿಟಲ್ಲಿ ಓದಬೇಕಾಗಿರೋದು ಏನೇನು ಅಂದರೆ, institution of higher learning and education in ancient India ಯಾವ್ದ್ಯಾವ್ದಿತ್ತು, evolution of higher learning and research in post independence and ಅದಕ್ಕಿಂತ ಮುಂಚೆ ಇದ್ದಿದ್ದು, oriental conventional and non conventional learning programs ಅಂದರೆ ಯಾವ್ದ್ಯಾವುದು, professional, technical and skill based education, value education and en environmental education ಅಂದರೆ ಏನು, ಪಾಲಿಸೀಸ್, ಗವರ್ನೆನ್ಸ್ ಆ್ಯಂಡ್ ಅಡ್ಮಿನಿಸ್ಟ್ರೇಷನ್, ಇದಿಷ್ಟನ್ನು ಈ ಯೂನಿಟಲ್ಲಿ ಓದ್ಕೋಬೇಕಾಗತ್ತೆ. ಫಸ್ಟ್ ನಾವು institutions of higher learning education in ancient India ಯಾವ್ದ್ಯಾವ್ದಿತ್ತು ಅಂತ ನೋಡೋಣ. ಏನ್ಷಂಟ್ ಇಂಡಿಯನ್ ಪೀರಿಯಡಲ್ಲಿ ಎಜುಕೇಷನ್ ಯಾವ ಥರ ಇತ್ತು ಅಂತಂದರೆ, ಗುರುಕುಲಾಸ್ ಅಂತ ಹೋಗ್ತಾಯಿದ್ರು. ಅಲ್ಲಿ ನಮಗೆ ಹೇಳ್ಕೊಡ್ತಿದ್ದಿದ್ದು ವೇದಾಸ್, ಫೋರ್ ವೇದಾಸ್ ಯಾವ್ದ್ಯಾವುದು, ಋಗ್ವೇದ, ಯಜುರ್ವೇದ, ಸಾಮವೇದ, ಅಥರ್ವ ವೇದ ಅಂತೀವಲ್ಲ, ಅದನ್ನು ಹೇಳ್ಕೊಡ್ತಾಯಿದ್ರು. ಮತ್ತು ಸಿಕ್ಸ್ ವೇದಾಂಗಾಸ್, ಫೋರ್ ಉಪವೇದಾಸ್, ನಾಲ್ಕು ಉಪವೇದಗಳು, four Brahmanas and one nought eight Upanishads, ನೂರ ಎಂಟು ಉಪನಿಷತ್ತುಗಳು, ಈ ಥರದನ್ನು ಹೇಳ್ಕೊಡ್ತಾಯಿದ್ರು. ಮತ್ತು ವೇದಿಕ್ ಪೀರಿಯಡಲ್ಲಿ ಈ ಥರದನ್ನು ಹೇಳ್ಕೊಡ್ತಿದ್ರು. ಆವಾಗಿದ್ದಂಥ ಯೂನಿವರ್ಸಿಟಿಗಳು ಯಾವ್ದ್ಯಾವ್ದಿತ್ತು ಫೇಮಸ್ ಯೂನಿವರ್ಸಿಟೀಸ್ ಇನ್ ಇಂಡಿಯಾದಲ್ಲಿ ಅಂತಂದರೆ, ತಕ್ಷಶಿಲಾ ಯೂನಿವರ್ಸಿಟಿ, ನಳಂದ ಯೂನಿವರ್ಸಿಟಿ, ವಿಕ್ರಮಶಿಲಾ, ಸೋಮಪುರ, ಬನಾರಸ್, ವಲ್ಲಭಿ, ಜಗದ್ದಲ, ಒದಂತಪುರಿ, ಪುಷ್ಪಗಿರಿ, ನಾಗಾರ್ಜುನಕೊಂಡ, ಕಾನ್ ಕಾಂಚೀಪುರಂ. ಇದಿಷ್ಟು ಯೂನಿವರ್ಸಿಟೀಸು ನಮಗೆ ಇಂಡಿಪೆಂಡೆನ್ಸ್ಗಿಂತ ಮುಂಚೆ ಇದ್ದಿದ್ದಂಥ ಯೂನಿವರ್ಸಿ ಯೂನಿವರ್ಸಿಟೀಸ್ ಇನ್ ಎಜುಕೇಷನ್. ನೆಕ್ಸ್ಟ್ ನಾವು ನೋಡಬೇಕಾಗಿರೋದು ಹೈಯರ್ ಎಜುಕೇಷನ್ ಇನ್ ಇಂಡಿಯಾ. ಅದ್ರದ್ದು ಆಬ್ಜೆಕ್ಟಿವ್ಸ್ ಏನೇನಿತ್ತು ಅಂದರೆ, objectives of for higher education, wisdom and ನಾಲೆಡ್ಜ್ನ gain ಮಾಡೋದು, aim of the social order, social social guidelines, principles ಮತ್ತು ಏಮ್ಸ್, ಸೋಷಿಯಲ್ ರೆಸ್ಪಾನ್ಸಿಬಿಲಿಟೀಸ್ನ ಜನರಿಗೆ ತಿಳಿಸೋದು ತಿಳಿಸೋದಕ್ಕೆ ಹೈಯರ್ ಎಜುಕೇಷನ್ ಇಂಪಾರ್ಟೆಂಟ್ ಆಗಿತ್ತು. Higher values of life, value of life ಏನು ಅನ್ನೋದನ್ನು ಕಲಿಸೋದಕ್ಕೆ ಬೇಕಾಗಿತ್ತು. ಮತ್ತು ಟ್ರೈನಿಂಗ್ ಆಫ್ ಲೀಡರ್ಶಿಪ್, ಲೀಡರ್ಶಿಪ್ ಕ್ವಾಲಿಟೀಸ್ನ ಮಕ್ಕಳಲ್ಲಿ ಬೆಳೆಸೋದಕ್ಕೆ ಇದು ಬೇಕಾಗಿತ್ತು.
Next evolution of higher learning and research pre independence period. Pre ಇಂಡಿಪೆಂಡೆನ್ಸಲ್ಲಿ ಯಾವ್ದ್ಯಾವ್ದಿತ್ತು ಅಂತ ಇದರಲ್ಲಿ ತೋರಿಸಿದ್ದೀನಿ ನಾನು. Charter Act nine eighteen thirteen, Elphinstone Report, Lord Macaulay Minute ನ eighteen thirty five, Wood Dispatch, Hunter Commission, education and under Dyarchy, Indian Universities Act nineteen fo nineteen nought four, Government Resolution on Education Policy nineteen thirteen, Sapru Committee, Hartog Committee, Abbott Committee, Zakir Hussain Committee ಮತ್ತು ಸಾರ್ಗೆಂಟ್ ರಿಪೋರ್ಟ್. ಇದೆಲ್ಲ ಪ್ರೀ ಇಂಡಿಪೆಂಡೆನ್ಸ್ ಎಜುಕೇಷನ್ ಸಿಸ್ಟಮ್ ಇದ್ದಿದ್ದು. ಪೋಸ್ಟ್ ಇಂಡಿಪೆಂಡೆನ್ಸ್ ಯಾವ್ದ್ಯಾವ್ದಿತ್ತು ಅಂದರೆ evolution of higher learning research in post independence ಯಾವ್ದ್ಯಾವ್ದಿತ್ತು ಅಂದರೆ ರಾಧಾಕೃಷ್ಣನ್ ಕಮಿಟಿ ಅಂತ ಆಗುತ್ತೆ ನೈನ್ಟೀನ್ ಫಾರ್ಟಿ ಏಯ್ಟಲ್ಲಿ. ಅದು ಮೊದಲಿಯಾರ್ ಕಮಿಟಿ ಆಗುತ್ತೆ, ಕೊಥಾರಿ ಎಜುಕೇಷನ್ ಕಮಿಷನ್ ಅಂತ ಆಗುತ್ತೆ, ಜ್ಞಾನಂ ಕಮಿಟಿ ನೈನ್ಟೀನ್ ನೈಂಟಿ ತ್ರೀಯಲ್ಲಿ, ಸಂಪಿಟ್ರೋದಾ ಕಮಿಟಿ ಆಗುತ್ತೆ, Yashpal Committee, Sharma Committee, Doctor Anil Kakodkar Committee, K B Pawar Committee, Subramaniam Committee on New Education Policy two thousand sixteen ರೀಸೆಂಟಾಗಿ ಆಗುವಂಥದ್ದು. ಇವೆಲ್ಲ ಪೋಸ್ಟ್ ಇಂಡಿಪೆಂಡೆನ್ಸ್ ಆಗುವಂಥ ಇನ್ಸ್ಟಿಟ್ಯೂಷನ್ಸ್ ಆಗಿರುತ್ತೆ. Next structure of higher education in India. ನಮ್ಮ ಇಂಡಿಯಾದಲ್ಲಿ ಯಾವ ಥರ ಸ್ಟ್ರಕ್ಚರ್ ಇದೆ ಅಂದರೆ University Grant Commission U G C ಅಂತ ಇರುತ್ತೆ, Inter University Centres I U Cs ಅಂತ ಇದೆ, ಯೂನಿವರ್ಸಿಟಿ ಲೆವೆಲ್ ಇನ್ಸ್ಟಿಟ್ಯೂಷನ್ಸ್ ಇದೆ, Association of Indian Universities A I U ಅಂತ ಇದೆ. Under inter university centres central uni central state and deemed private universities ಅಂತ ಫೋರ್ ಫೋರ್ ಟೈಪ್ಸ್ ಬರುತ್ತೆ. ನೆಕ್ಸ್ಟ್ ಅಂಡರ್ ಯೂನಿವರ್ಸಿಟಿ ಗ್ರ್ಯಾಂಟ್ ಕಮಿಷನಲ್ಲಿ Institutions of National Importance I N I, All India Council for Technical Education A I C T I C T E, Council for Architecture C O A and Research Councils ಅಂತ ಇರುತ್ತೆ. ನೆಕ್ಸ್ಟ್ ಕೀ ಬಾಡೀಸ್, ಎನೇಬ್ಲರ್ಸ್ ಮತ್ತು ಇಂಪ್ಲಿಮೆಂಟಿಂಗ್ ಬಾಡೀಸ್, ಬೆನಿಫಿಷರೀಸ್ ಯಾವ್ದ್ಯಾವುದು. ಕೀ ಬಾಡೀಸ್ ಅಂದರೆ Ministry of Skill Development and Entrepreneurship ಮತ್ತು M H R D, Ministry of Rural Development M O R D and other central ministries ಇರುತ್ತೆ. ಎನೇಬ್ಲರ್ಸ್ ಯಾರ್ಯಾರು ಅಂದರೆ State Skill Development Mission S S D M, N S D C, N S D A, S S Cs, N C V T, S C V T, labour laws, Minimum Wages Act, financial institution, Apprenticeship Act. Implementing bodies ಯಾವ್ದ್ಯಾವುದು ಅಂದರೆ I I I T Is, training providers, captive training by employers, schools, universities, assessment companies. Beneficiaries ಯಾರಾಗಿರ್ತಾರೆ ಅಂದರೆ marginalised society, unemployed youth, low income group, schools and students. Next value education ಮತ್ತು ಎನ್ವಿರಾನ್ಮೆಂಟಲ್ ಎಜುಕೇಷನ್ ಏನು ಅಂದರೆ ಏನು ಅಂತ ನೋಡೋಣ.
ವ್ಯಾಲ್ಯೂ ಎಜುಕೇಷನ್ ಅಂದರೆ ಮದರ್ ಟಂಗ್ನ ಕಲಿಯೋದು, ಟೀಚಿಂಗ್ ಕೋರ್ಸಸ್ನ ತಗೊಳ್ಳೋದು ಮತ್ತು reading text in mother tongue. Mother tongue ಅಂದರೆ ನಮ್ಮ ಮಾತೃಭಾಷೆಯಲ್ಲಿ ಪುಸ್ತಕಗಳನ್ನ ಓದೋದನ್ನು ಕಲಿಯೋದು, ಲ್ಯಾಂಗ್ವೇಜ್ನ ಕಲಿಯೋದು, ಲ್ಯಾಂಗ್ವೇಜ್ ಆ್ಯಕ್ಟಿವಿಟೀಸನ್ನು ಕಂಡಕ್ಟ್ ಮಾಡಿ ಕಲಿಸೋದನ್ನು ನಾವು ವ್ಯಾಲ್ಯೂ ಎಜುಕೇಷನ್ ಅಂತೀವಿ. ಎನ್ವಿರಾನ್ಮೆಂಟಲ್ ಅವೇರ್ನೆಸ್ ಅಂದರೆ individuals with high environmental attitude, environment ಬಗ್ಗೆ, ನಮ್ಮ ಸುತ್ತಮುತ್ತಲಿನ ಪರಿಸರದ ಬಗ್ಗೆ ತಿಳ್ಕೊಳ್ಳೋದನ್ನು ಎನ್ವಿರಾನ್ಮೆಂಟಲ್ ಅವೇರ್ನೆಸ್ ಅಂತ ಕರಿತೀವಿ. Evolution of national policy policy of education N P E ಯಾವ್ದ್ಯಾವುದು ಅಂದರೆ ಎಜುಕೇಷನ್ ಕಮಿಷನ್ ನೈನ್ಟೀನ್ ಸಿಕ್ಸ್ಟಿ ಫೋರಿಂದ ನೈನ್ಟೀನ್ ಸಿಕ್ಸ್ಟಿ ಸಿಕ್ಸ್ವರೆಗೆ N P E first national policy of education release ಆಗುತ್ತೆ. ನೆಕ್ಸ್ಟ್ ಇನ್ ಅದೇ ಅಪ್ಡೇಟ್ ಆಗಿರೋದು national policy on education nineteen sixty ಏಯ್ಟಲ್ಲಿ. Next new education policy nineteen eighty ಸಿಕ್ಸಲ್ಲಿ ಬರುತ್ತೆ. National policy on education nineteen ninety two ಅಲ್ಲಿ ಅಪ್ಗ್ರೇಡ್ ಆಗುತ್ತೆ. Next national ಪಾ national education policy two thousand ಟ್ವೆಂಟಿಯಲ್ಲಿ ಅದರದ್ದು ನ್ಯೂ ವರ್ಷನ್ ಬರುತ್ತೆ. National govern governance and administration ಅಂದರೆ ಏನು ಅಂತ ನೋಡೋಣ. Central government, the government of India control the education through following functions. ಫಂಕ್ಷನ್ಸ್ನಿಂದ control ಮಾಡುತ್ತೆ. ಯಾವುದ್ಯಾವುದು? It play it lays down the national policy on education and it provides grants to U G C University Grant ಕಮಿಷನ್ಗೆ grants ಕೊಡುತ್ತೆ. It establish central universities and institutions of national importance and it declares the educational institutions as deemed deemed ಅಂತ ಡಿಕ್ಲೇರ್ ಮಾಡುತ್ತೆ. State government, the states of government has performed by the following functions. State government ಏನು ಫಂಕ್ಷನ್ಸ್ ಫಾಲೋ ಮಾಡುತ್ತೆ ಅಂದರೆ, many states have also set up state councils and advisory boards to provide guidelines for proper functioning of higher education institutions in states. These state council coordinate the roles of government universities and apex regulatory agencies for higher education within the state. Within the ಸ್ಟೇಟಲ್ಲಿ ಯಾವ್ಯಾವ ಹೈಯರ್ ಎಜುಕೇಷನ್ ಹೇಗೆ ಫಂಕ್ಷನ್ ಮಾಡ್ತಿದೆ ಅನ್ನೋದನ್ನು ಫಂಕ್ಷನ್ ಮಾಡ್ತಿದೆ ಅನ್ನೋದನ್ನು ಚೆಕ್ ಮಾಡೋದು ಸ್ಟೇಟ್ ಗವರ್ನಮೆಂಟ್ನ ಕೆಲಸ ಆಗಿರುತ್ತೆ. Next Ministry of Human Resource Development M H R D ಇದ್ರದ್ದು ಫಂಕ್ಷನ್ಸ್ ಏನೇನು ಅಂದರೆ, currently M H R D works through two departments. ಎರಡು ಡಿಪಾರ್ಟ್ಮೆಂಟ್ ಥ್ರೂ ವರ್ಕ್ ಆಗುತ್ತೆ. Department of School Education and Literacy, Department of Higher Education. Objectives ಯಾವ್ದ್ಯಾವುದು ಮೇಯ್ನಾಗಿ ಅಂದರೆ, formulation of national policy education N P ಇನ ಫಾರ್ಮ್ಯುಲೇಟ್ ಮಾಡೋದು, plan to development including expanding access to higher education ಅಂದರೆ ರಿಮೋಟ್ ಏರಿಯಾಗಳು ಯಾವ್ದ್ಯಾವ್ದಿರುತ್ತೆ, ಇವಾಗ ಹಳ್ಳಿಗಳಲ್ಲಿ ಯಾವ್ದ್ಯಾವ್ದ್ರಲ್ಲಿ ಎಜುಕೇಷನ್ ಆ್ಯಕ್ಸೆಸ್ ತುಂಬ ಕಷ್ಟ ಇರುತ್ತೆ, ಅಲ್ಲಿ ಕೂಡ ಎಜುಕೇಷನ್ನ ಈಸಿ ಆ್ಯಕ್ಸೆಸ್ ಕೊಡೋದು, ಸ್ಕೂಲ್ಗಳನ್ನ ಗ್ರಾಮಾಂತರ ಪ್ರದೇಶಗಳಲ್ಲಿ ಓಪನ್ ಮಾಡೋದಾಗಿರುತ್ತೆ. Provide financial help to the form of scholarship, ಸ್ಕಾಲರ್ಶಿಪ್ನ ಕೊಡೋದು, ಲೋನ್ ಕೊಡೋದು, ಎಜುಕೇಷನ್ ಲೋನ್ ಸಬ್ಸಿಡೀಸ್ ಕೊಡೋದು ಸ್ಟೂಡೆಂಟ್ಸಿಗೆ to provide human higher educa higher education. Encouraging international cooperation to fill the Education, including working closely with UNESCO. UNESCO ಇಂದ ಹೆಲ್ಪ್ ತಗೊಂಡು ಎಂಕರೇಜ್ ಮಾಡೋದು international bodies to provide higher education. ಇದಿಷ್ಟು ಓದಿದ್ರೆ ಯೂನಿಟಲ್ಲಿ ಸಾಕಾಗುತ್ತೆ. Thanks for watching the video and all the best for your exams.